ನಮಸ್ತೆ ಕರ್ನಾಟಕ, ಎಲ್ರಿಗೂ ಸುಸ್ವಾಗತ. ನಾನು SHAMSHEER BUDOLI. ರಾಜ್ಯದಲ್ಲಿ ಈ ವರ್ಷ ಬಿಸಿಲಿನ ಕಾವು ಹೆಚ್ಚಾಗ್ತಾ ಇದೆ. ಒಂದೆಡೆ ಬಿಸಿಲಿನ ಬಿಸಿ ಮತ್ತಷ್ಟು ಹೆಚ್ಚಾಗ್ತಿದ್ದಂತೆ ಮತ್ತೊಂದೆಡೆ ನೀರಿನ ಸಮಸ್ಯೆ ಎದುರಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಕಡೆಗಳಲ್ಲಿ ಬಿಸಿಲಿನ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇನ್ನು ಮಂಗಳೂರಿನಿಂದ ನಾವು ಬೆಂಗಳೂರಿಗೆ ಹೋದರೆ ಬೆಂಗಳೂರಲ್ಲಿ ಕೂಡ ಕುಡಿಯುವ ನೀರಿಗೆ ಸಮಸ್ಯೆ ಉಂಟಾಗಿದೆ. ದಿನದಿಂದ ದಿನಕ್ಕೆ ಕೊಡಗಳನ್ನು ಹಿಡಿದು ಸಾಲು ಸಾಲಾಗಿ ನಿಂತು ನೀರು ಪಡೆಯಬೇಕು ಎಂಬಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಸಿಲಿಕಾನ್ ಸಿಟಿ, ನಮ್ಮ ರಾಜಧಾನಿ ಬೆಂಗಳೂರಲ್ಲಿ ನೀರಿನ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹೀಗಾಗಿ ಹೋಟೆಲ್ಗಳಲ್ಲಿ ತಿನ್ನೋಕೆ ಹೋದರೆ ಅಲ್ಲಿ ಕೂಡ ಇಂತಿಷ್ಟೇ ನೀರು ಕುಡಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದರೆ ನೀರಿನ ಸಮಸ್ಯೆ ಏನಿದೆ ಅದು ಹೋಟೆಲ್ ಉದ್ಯಮಕ್ಕೂ ಕೂಡ ನೇರವಾಗಿ ಎಫೆಕ್ಟ್ ಆಗಿದೆ. ಹೀಗಾಗಿ ಹೋಟೆಲ್ ಮಾಲೀಕರು ಒಂದೆಡೆ ನೀರಿಲ್ಲ, ಇನ್ನೊಂದೆಡೆ ಪಾತ್ರೆ ತೊಳೆಯೋಕ್ಕೆ ಏನು ಮಾಡೋದು, ಅಡುಗೆ ಮಾಡೋಕ್ಕೆ ಏನು ಮಾಡೋದು, ಹೀಗಾಗಿ ಯೂಸ್ ಆ್ಯಂಡ್ ಥ್ರೋ ಆಗಿರುವಂತಹ ತಟ್ಟೆ, ಲೋಟ ಮತ್ತು ಬಾಳೆ ಎಲೆಗಳನ್ನು ಬಳಸೋಕೆ ಶುರು ಮಾಡಿದ್ದಾರೆ. ಇದರ ಹೆಚ್ಚುವರಿ ಶುಲ್ಕ ಗ್ರಾಹಕರ ಮೇಲೆ ಬೀರ್ತಾ ಇದೆ. ಬೆಂಗಳೂರಲ್ಲಿ ಮಾರ್ಚ್ ಆರಂಭದಿಂದಲೇ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ಏಪ್ರಿಲ್ ಮತ್ತು ಮೇ ತಿಂಗಳ ವೇಳೆಗೆ ನೀರಿಗೆ ಮತ್ತಷ್ಟು ಸಂಕಷ್ಟ ಪಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗುವಂತಹ ಸಾಧ್ಯತೆ ಈಗಲೇ ಕಾಣ್ತಾ ಇದೆ. ಇದು ಹೋಟೆಲ್ ಮಾಲೀಕರನ್ನು ಚಿಂತೆಗೀಡು ಮಾಡಿದೆ. ಫುಡ್ ಇರ್ಬೋದು ಅಥವಾ ಇನ್ನಿತರ ತಿಂಡಿ ತಿನಿಸುಗಳನ್ನು ಗ್ರಾಹಕರಿಗೆ ನೀಡೋಕೆ ತಟ್ಟೆಗಳನ್ನು ಬಳಸಿದರೆ ಅವುಗಳನ್ನು ತೊಳೆಯೋಕೆ ಹೆಚ್ಚಿನ ಪ್ರಮಾಣದ ನೀರು ಬೇಕಾಗುತ್ತೆ. ಈ ಕಾರಣಕ್ಕೆ ಬಹುತೇಕ ಹೋಟೆಲ್ಗಳು ಅಡಕೆ, ಕಾಗದದ ತಟ್ಟೆ, ಲೋಟಗಳು ಮತ್ತು ಬಾಳೆ ಎಲೆಗಳನ್ನು ಬಳಸೋಕೆ ಶುರು ಮಾಡಿದೆ. ಬಹುತೇಕ ಹೋಟೆಲ್ಗಳು ನೀರಿಗಾಗಿ ಖಾಸಗಿ ಟ್ಯಾಂಕರ್ ಮತ್ತು ಕೊಳವೆ ಬಾವಿಗಳನ್ನು ಅವಲಂಬಿಸಿದೆ. ಬರದಿಂದ ಅಂತರ್ಜಲ ಪಾತಾಳ ಸೇರಿದೆ. ಕೊಳವೆ ಬಾವಿಗಳು ಬತ್ತಿ ಹೋಗ್ತಾ ಇದೆ. ಹೀಗಾಗಿ ಎಲ್ಲೆಲ್ಲೂ ಕಾವೇರಿ ನೀರಿಗೆ ಬೇಡಿಕೆ ಹೆಚ್ಚಾಗ್ತಾ ಇದೆ. ಆದರೆ ಬೇಡಿಕೆ ಹೆಚ್ಚಾದಂತೆ ಪೂರೈಕೆಯ ಸಮಸ್ಯೆ ಎದುರಾಗಿದೆ. ಹೀಗಾಗಿ ನೀರು ಕೂಡ ಲಭಿಸ್ತಾ ಇಲ್ಲ ಎಂಬಂತಹ ಸಂಕಷ್ಟ ಪಡುವಂತಹ, ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅನಿವಾರ್ಯವಾಗಿ ಟ್ಯಾಂಕರ್ಗಳಿಂದ ಎಲ್ಲೆಲ್ಲಿಂದಲೂ ನೀರು ಪಡೆಯಬೇಕಾದ ಪರಿಸ್ಥಿತಿ ಕೂಡ ಬೆಂಗಳೂರಲ್ಲಿ ಕಾಣ್ತಾ ಇದೆ. ನಗರದಲ್ಲಿ ಸುಮಾರು 40,000ಕ್ಕೂ ಹೆಚ್ಚಿನ ಹೋಟೆಲ್ಗಳು ರಾಜಧಾನಿಯಲ್ಲಿ ಇದೆ ಎಂಬ ಮಾಹಿತಿ ಕೂಡ ಇದೆ. ಅದಕ್ಕಿಂತ ಹೆಚ್ಚು ಕೂಡ ಇರ್ಬೋದು, ಆದರೆ ಇದೊಂದು ಸಾಮಾನ್ಯ ಮಾಹಿತಿ. ಲಕ್ಷಾಂತರ ಮಂದಿ ಗ್ರಾಹಕರು ದಿನಾಲೂ ಹೋಟೆಲ್ಗೆ ಹೋಗ್ತಾರೆ. ಬೆಳಗಿನ, ಮಧ್ಯಾಹ್ನ, ರಾತ್ರಿ, ಸಂಜೆ ಹೀಗೆ ಬೇರೆ ಬೇರೆ ಸಮಯಗಳಲ್ಲಿ ಅವರು ಹೋಟೆಲ್ಗಳನ್ನು ಫುಡ್ಡನ್ನು ತಿನ್ನೋಕೆ ಅವಲಂಬಿಸ್ತಾರೆ. ಗ್ರಾಹಕರು ಹೋಟೆಲ್ಗೆ ಹೋದ ತಕ್ಷಣ ಸಪ್ಲೈಯರ್ ಒಂದು ಲೋಟ ನೀರನ್ನು ಕೊಡ್ತಾಯಿದ್ರು. ಮುಂದೆ ಅದು ಕೂಡ ಸಿಗುತ್ತಾ ಎಂಬ ಪ್ರಶ್ನೆ ಕೂಡ ಶುರುವಾಗಿದೆ. ಯಾಕಂದರೆ ಕೆಲವೊಂದು ಹೋಟೆಲ್ಗಳಲ್ಲಿ ಜಗ್ನಲ್ಲಿ ನೀರು ಇಡ್ತಾರೆ, ಅಂದರೆ ಒಂದು ಕಡೆ ಖಾಲಿ ಗ್ಲಾಸನ್ನು ಇಡ್ತಾರೆ. ಅಂದರೆ ಕೆಲವೊಂದು ಹೋಟೆಲ್ಗಳಲ್ಲಿ ಬೋರ್ಡನ್ನು ಹಾಕಿದ್ದಾರೆ, ನೀರನ್ನು ಮಿತವಾಗಿ ಬಳಸಿ, ಇಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಅಲ್ಲಲ್ಲಿ ಹೋಟೆಲ್ಗಳಲ್ಲಿ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ನೀರನ್ನು ಮಿತವಾಗಿ ಬಳಸಿ, ನೀರಿಲ್ಲ, ಹೀಗಾಗಿ ನೀರಿನ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಕೂಡ ಆಗ್ತಾ ಇದೆ. ಹೀಗಾಗಿ ಸರ್ಕಾರಕ್ಕೆ ಕೂಡ ಈ ಸಮಸ್ಯೆಯನ್ನು ಎದುರಿಸುವಂತಹ ಸವಾಲು ಕೂಡ ಸರ್ಕಾರದ ಮುಂದೆ ಇರುವಂಥದ್ದು. ಹೀಗಾಗಿ ನೀರಿನ ಬಳಕೆಯ ಕುರಿತು ಇರ್ಬೋದು ಅಥವಾ ಮರುಬಳಕೆಯ ಕುರಿತು ಇರ್ಬೋದು, ಜಾಗೃತಿ ಮೂಡಿಸುವಂತಹ ಕಾರ್ಯ ಮತ್ತಷ್ಟು ಆಗಬೇಕಾಗಿದೆ. ನೀರಿಗಾಗಿ ಕೂಡ ದುಡ್ಡು ಕೊಟ್ಟು ನೀರನ್ನು ಖರೀದಿ ಮಾಡುವಂತಹ ಪರಿಸ್ಥಿತಿ ಬೆಂಗಳೂರಲ್ಲಿ ಕಾಣ್ಬೋದು. ಅದನ್ನು ಬೆಂಗಳೂರಲ್ಲಿ ವಾಸಿಸ್ತಾ ಇರುವಂತಹ ಜನರಿಗೆ ಮಾತ್ರ ಆ ಕಷ್ಟ ಗೊತ್ತಾಗ್ಬೋದು. ಒಂದು ಕುಡಿಯುವ ನೀರಿಗೆ ಹಣವನ್ನು ನೀಡಿ ಖರೀದಿ ಮಾಡಿ ಕುಡಿಯುವ ನೀರನ್ನು ಕುಡಿಯುವಂತಹ ಪರಿಸ್ಥಿತಿ ಕೂಡ ಬೆಂಗಳೂರಲ್ಲಿ ಇರುತ್ತೆ. ಹೀಗಾಗಿ ಬೆಂಗಳೂರು ಜೀವನ ದುಸ್ತರ, ಬಲು ದುಬಾರಿ ಅಂತ ಕೆಲವರು ಹೇಳ್ತಾರೆ. ಹಣ ಇದ್ದವರಿಗೆ ಬೇಕಾದಷ್ಟು ಸಂಪತ್ತು, ದುಡ್ಡಿದ್ದವರಿಗೆ ಅದೇನೋ ದೊಡ್ಡ ವಿಷಯ ಅಲ್ಲ. ಆದರೆ ಕೆಳವರ್ಗದ, ಮಧ್ಯಮ ವರ್ಗದ ಜನರಿಗೆ ಅದು ಮತ್ತಷ್ಟು ಹೊರೆ ನೀಡುತ್ತೆ. ಅದನ್ನು ಅನುಭವಿಸಿದವರಿಗೆ ಮಾತ್ರ ಬೆಂಗಳೂರಿನ ಜೀವನ ಹೇಗೆ ಇರುತ್ತೆ ಎಂಬ ಒಂದು ಅನುಭವ ಇರುತ್ತೆ. ಹೀಗಾಗಿ ಬೆಂಗಳೂರಲ್ಲಿ ಮಾರ್ಚ್ ತಿಂಗಳಲ್ಲೇ ಕುಡಿಯುವ ನೀರಿಗೆ ರಸ್ತೆ ಬದಿಯಲ್ಲಿ ಸಾಲು ಸಾಲಾಗಿ ಕ್ಯೂ ಆಗಿ ನಿಂತು ನೀರನ್ನು ಸಂಗ್ರಹಿಸುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಎಲ್ಲ ಸಮಸ್ಯೆಗಳನ್ನು ಯಾವ ರೀತಿ ಪರಿಹಾರ ಮಾಡಬೇಕು, ಜೊತೆಗೆ ನೀರಿನ ಸಮಸ್ಯೆ ಏನಿದೆ, ಆ ಸಮಸ್ಯೆಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಳಬಹುದು ಎಂಬುದರ ಬಗ್ಗೆ ಒಂದು ಜಾಗೃತಿಯನ್ನು ಒಂದು ಮೂಡಿಸುವಂತಹ ಕಾರ್ಯ ಕೂಡ ಆಗ ವಿಚಾರದೊಂದಿಗೆ ನಾನು ಬರ್ತೀನಿ. ಸದ್ಯ ನಾನು ಈ ವಿಷಯಕ್ಕೆ ವಿರಾಮ ಹಾಕಿ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ತೆ. ನನ್ನ ಫೇಸ್ಬುಕ್, ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್.